ಉಂಡು ಹೋಗಿರ್ಬೋದಾ ಮಾವರ? ಏನು ಮಾವರ್ ಕೂಗ್ಯಾಡ ಸಪ್ಪಳನ ಕೇಳವಲ್ದಲ್ಲ. ಹ್ಮ್ ಏನು ಸೌಂಡ್ಲೆಸ್ ಭಯಕತ್ತ ನನ್ನ ಮಾವ? ಏನಿರ್ಬೋದು?
ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು. ಅಡ್ಡಿ ಬಿಟ್ಟಿತ್ತು ನಲ್ವತ್ತೆಂಟಲ್ಲ, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ನಾಲ್ಕು, ಐವತ್ತೈದು,
ತಡಿ ಒಂದ್ಸರಿ ಹೋಗಿ ನೋಡ್ತೀನಿ ಬಾಗ್ಲತ್ರ.
ಐವತ್ತೇಳು, ಐವತ್ತೊಂಬತ್ತು, ಐವತ್ತೆಂಟು, ಐವತ್ತೆಂಟು, ಐವತ್ತೊಂಬತ್ತು. ಈಗ ಬೇಕಿ ಯಾಕೆ ಹೋಗೋದು ಬರೋದು ಮಾಡ್ತಾನೆ. ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು.
ಹ್ಮ್ ಏನೋ ಗೊತ್ತಾಗಲ್ದಲ್ಲ ಸಮಾಚಾರ. ಅಯ್ಯೋ ಮಾವರು.
ಲೇ, ಯಾರ ಬಂದ್ರ ಹಂಗೆ ಕೂಡ ಬಂದಿ? ಮುಚ್ಚಿಡಿವನ ತಗೊಳ್, ರೊಕ್ಕ ಮುಚ್ಚಿಡಿವನ. ಅಪ್ ನೋಡಿದಂದ್ರೆ ಕೆಟ್ಟದ ಕೆಲಸ ಮುಚ್ಚಿಡಿವನ.
ಅಯ್ಯ ಇಲ್ಲ ಅಲ್ಲ ಮಾವರು ಅಲ್ಲಿ ಅಡ್ಗೆ ಮನೆ ಹತ್ರ ಹೋದ್ರು, ಅದಕ್ಕೆ ನಾ ಈಚೆ ಕಡೆ ಬಂದೆ. ಬಾಗ್ಲಾಕಿಲ್ಲನ್ರಿ, ನೀವೊಬ್ರು ಭಾರಿ ಹೆದರ್ಕೋತೀರಿ. ಅಷ್ಟರ ಯಾಕೆ ಹಿಂಗತ ಮಂಚದ ಮೇಲೆ ಹರಿಕೆ ಕುತ್ಕೊಂಡು ಎಣ್ಸಕತ್ತೀರಿ? ಕಪಟ್ ನೆಗಿಡ್ರಿ, ಈಗ ಎಲ್ಲಾರು ಮಕ್ಕೊಂಡ್ಮೇಲೆ ರಾತ್ರಿ ಎಣಸ್ರಿ, ಹಗ್ಲತ್ನಾಗ ಒಳ್ಳೆ ಎಬ್ಬಿಸ್ತೀರಿ ಇದನ್ನ.
ಯಾ ನಿನ್ನವಳ ನಿನ್ನ ಮಕ ಮತ್ತ ಚಸ್ಮಾ ಕಣ್ಣಾಗ ತುರುಕ್ಲಿ ಅದನ್ನ. ಲೇ, ನಾನು ಖರನ ಯಾರ ಮನ್ ಬಾ ಒಳಗ ಬಂದ್ರನ ರೂಮಿನ ಒಳಗ ಅಂತ ನಾನು ಗಾಬರಾಡ್ಸಿದ್ನಲ್ಲ, ನೀವು ಓಡ್ ಬಂದಿದ್ ನೋಡಿ. ಏ, ನಿನ್ನ ಏನಾಗಿದ್ ನಿನ್ಗ? ತಿಂದಿತ್ತ ಇತ್ತಿಂದತ್ತ ಓಡಾಡಕತ್ತಿಯಲ್ಲ.
ಅಯ್ಯೋ ಒಂದೇನೋ ಒಳ್ಳೆ ಕೆಲಸ ಮಾಡೀನಿ, ನೀವು ಸುಮ್ ಕುತ್ಕೊಂಡು ಎಣಸ್ರಿ. ಎಣ್ಸಕತ್ತೀರಿಲ್ಲ, ನಿಮ್ದು ಎಣ್ಸಿದ್ದಾದ್ರ ಹೇಳ್ರಿ, ಊಟ ಮಾಡಕ್ ಹೋಗೋಣಂತ. ನೀವೆಲ್ಲ ಕುತ್ಕೊಂಡಿರಿ, ಒಳಗ ಬಾಗ್ಲ ಹಾಕೊಂಡು ಕುತ್ಕೊಂಡು ಎಣಸ್ರಿ, ನಾ ಹೊರಗೆ ಹೊಂಟೀನಿ.
ಒಟ್ಟು ಓಡಾಡ್ಬೇಕನ? ಒಂದಿಟ್ಟು ತಣ್ಣಗ ಒಂದ್ ಹತ್ರ ಕುಂದ್ರಕ್ಕಾಗಲ್ಲ ಒಂದ್ ಮೂಲ್ಯಾಗ. ಅದೇನು ಅದು ನನ್ನ ನಿಜವಾಗ್ಲೂ ನನಗೆ ಏನ್ ಡೌಟ್ ಅಂದ್ರ, ನಿಮ್ಮವ್ವ ನಿನ್ನ ಕರೆಕ್ಟ್ ಒಂಬತ್ತು ತಿಂಗಳ ಆದ್ಮೇಲೆ ಹಡ್ದಾಳ ಏನ ಆರು ತಿಂಗಳಿಗೆ ಹಡ್ದಾಳ ನಿನ್ನ ಅನ್ನೋದು ನನಗ ಸಂಶಯ ನೋಡ್ಲಿ. ಆ
ಹ್ಮ್ ನಾನು ಹೆಸರು ಹೇಳೀನಿ ನಮ್ಮವ್ವ ನಮ್ಮಪ್ಪನ ಸುದ್ದಿಗೆ ಬರಬೇಡ ಅಂತಂದ. ಹ್ಮ್ ಮತ್ ನೋಡ್ರಿ ಮತ್ತೆ ಆ ಏನು ಸಾಲಿ ಮೂಲಿ ಕಲಿಲ್ಲ ಕ ಕಲ್ದಿರ ನಿಮಗ ನನ್ನ ಅಂತ ಡಿಗ್ರಿ ಡಿಗ್ರಿ ಅದಕ್ಕಿಂತ ತಗೊಂಬಂದು ಕಟ್ಟ್ಯಾರಲ್ಲ ಮತ್ತೆ ನಮ್ಮ ಅವ್ಗ ನಮ್ಮಪ್ಪಗ ಬುದ್ಧಿಲ್ಲ ಮತ್ತೆ.
ಶುರು ಮಾಡಿದ್ಲ ಸಾಲಿ ಕಲ್ತಿಲ್ಲ ಸಾಲಿ ಕಲ್ತಿಲ್ಲ ಅಂತಂದ. ಸಾಲಿ ಕಲ್ತಿಲ್ಲ ಅಂದ್ರೂ ನನಗ ಬುದ್ಧಿ ನಿನಕಿನ ಹತ್ರಷ್ಟ ಐತಲೇ ನನಗ. ಡಿಂಗ್ರಿ ಬಿಲ್ಲಿ ಹೋಗ ಸಾಕ.
ನೀವೊಬ್ರ ಎಲ್ಲದಕ್ಕೂ ಹಿಂಗ ಮಾತಾಡ್ತೀರಿ ಹೊರಿ. ಏನು ಎಲ್ಲ ಮುಸ್ರಿ ಗಿಸ್ರಿ ತೊಳೆದು ಕ್ಲೀನ್ ಮಾಡಿಟ್ಬಿಟ್ರ ಅಡಿಗೆ ಮನಿನ? ಇವ್ರದೆಲ್ಲ ಊಟ ಆಯ್ತಾ? ಹ್ಮ್ ಏನು ಗೊತ್ತಾಗಲ್ದಲ್ಲ. ತಡಿ ಕರಿತೀನಿ. ಪ್ರತಿಭಕ್ಕ, ಪ್ರತಿಭಕ್ಕ.
ಏನವ ಈಗ ಹೆಂಗೈತಿ ತಲೆನೋವು ಕಮ್ಮಿ ಆತಾ ಸುಮಂಗ್ಲ?
ಹಾ ಆ ಅತ್ತೀರ, ಆ ಇನ್ನ ನೋವು ಐತ್ರಿ. ಗುಳ್ಗಿ ತಗೊಂಡಿದ್ನಲ್ಲ, ಯಾಕ ಸಂಕಟ ಆಕತ್ತಿತ್ತು, ಅದಕ್ಕೆ ಏನಾರು ಒಂಚೂರು ಊಟ ಮಾಡೋಣ ಅಂತ ಬಂದೆ. ನಿಮ್ದೆಲ್ಲರದು ಊಟ ಆಗೈತೆ ಅನ್ಸತ್ತಲ್ರಿ?
ಹಾ, ನಮ್ದೆಲ್ಲಾರ್ದು ಊಟ ಆಗೈತವ. ಮತ್ತ ನಿನ್ನನ್ನ ಕರೆಕ್ ಬರಕತ್ತಿದ್ ನಾನು ಪ್ರತಿಭಾಗನ ನೀನ್ ಮತ್ತ ತಲೆನೋವು ಐತಿ, ನನ್ನ ಯಾರು ಎಬ್ಬಿಸ್ಬೇಡ್ರಿ, ನೀವು ಊಟ ಮಾಡ್ಬಿಡ್ರಿ ಅಂದಿದ್ದೆ ಅಂತಲ್ಲ.
ಹಾ ಹೌದ್ರಿ ಅತ್ತೀರ, ಐತ್ ನೋಡ್ರಿ, ಇನ್ನ ತಲೆ ನೋಯ್ತೈತಿ. ಇದು ಬಲಕಲ್ದು ದಿಮ್ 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 ಅನ್ನತ್ತಂಗ. ಹಾ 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 ಚಲ್ಲಕ ದಿಮ್ ದಿಮ್ ಅಲ್ಲ, ಬರೀ ದಿಮ್ ದಿಮ್.
ಹಾ, ಅದಕ್ಕ ನೋಡು, ನಾ ಎಬಸ್ತೀನಂದ್ರೂ ಪಾಪ ಮಕ್ಕೊಂಡಾಡ್ಬಿಡ್ರಿ, ಬೇಡ ಮಕ್ಕೊಳ್ಳಿ ಅಂತ ಅಂದ್ಲ ಪ್ರತಿಭಾ. ಹ್ಮ್ ಆತ. ಆ, ಅದೇನೋ ನಿನಗ ಮುದ್ದಿದ ಅಂತ ನೋಡುವ, ಮುದ್ದಿ ಶೇಂಗಾ ಸಾರು ಐತಂತ ಮತ್ತ ಅನ್ನ ಐತಂತ, ಉಂಡ್ಬಿಡು. ಹಾ, ಅವನು ಉಂಡಿಲ್ಲ ನಿನಗಣ್ಣು ಜಗದೀಶ್ನು ಒಳಗ ಇದ್ದವನು ರೂಮ್ನಾಗ. ಕರ್ದ್ನವ ಬಂದ್ ನಾನು, ಜಗದೀಶ ಜಗದೀಶ ಅಂದೆ. ಆ ಅನ್ಲಿಲ್ಲ, ಹೂ ಆಗ್ಲಿಲ್ಲವ ನಿನಗಂಡ. ಮತ್ ನಾವೇನ್ ಮಾಡೋನು, ನಾವ್ ಹೋಗಿ ಉಂಡು ಬಂದ್ವಿ.
ಹಾ, ಹೋಗಿ ಉಂಡು ಬಂದ್ರೆ? ಎಲ್ಲಿ ಎಲ್ಲಿಗೆ ಹೋಗಿದ್ರಿ? ಏನು ಉಂಡು ಬಂದ್ರಿ? ಏನು ಹೇಳಕತ್ತೀರಿ ತೀರ? ಮುದ್ದಿ ಏನಾರ ಹೆಚ್ಚು ಕಮ್ಮಿ ಆಗಿತ್ತನ್ರಿ? ಮುದ್ದಿ ಮಾಡಿದ್ಲಲ್ಲ ಆ ಸುಮಿತ್ರಕ್ಕ, ಚಲೋ ಆಗಿದ್ದಿಲ್ಲನ? ಹೊರಗಿನ ಹೊರಗೆ ಉಂಡು ಬಂದ್ರೆ ಏನು ಯಾರ್ದಾರ ಮನೆಗೆ ಹೋಗಿದ್ರೆ ಅರ್ಥ ಆಗುಲ್ಲ ನನಗೆ.
ಅಯ್ಯ, ಅದ್ ಹಂಗಲ್ಲ, ಹುಡುಗರು ಸಾಲಿಂದ ಬಂದ್ವು.
ಹೌದ್ರಿ, ಇಷ್ಟು ಲಘು ಬಂದ್ವಾ?
ಎಲ್ಲಿ ಇರ್ತೀಯ ನೀನು? ಹುಡುಗರು ಎಕ್ಸಾಮ್ ನಡೆದಿಲ್ಲ ಈಗ ಆರು ತಿಂಗಳದು, ಮತ್ತೆ ಎಕ್ಸಾಮ್ ಮುಗಿಸ್ ಲಗು ಬರ್ತಾವ, ಮಧ್ಯಾಹ್ನ ಬಂದ್ವು ಓಸು. ನಿನಗಂಕರ ಖಬರೇ ಇಲ್ಲ. ದಿನ ಮತ್ತೆ ಓದಿಸ್ತೀನಿ ಓದಿಸ್ತೀನಿ ಅಂತೀಯಲ್ಲ, ರಾತ್ರಿ ಏನ್ ಓದಿಸ್ತೀನಿ ನೀನು? ಪ್ರತಿಭಾ ಹೇಳಿದ್ ನನಗ, ಹಿಂಗ ತೇರವ್ರ ಎಕ್ಸಾಮ್ ಅದವ್ರಿ, ಲಘು ಬರ್ತಾರ ಹುಡುಗರು ಅಂದು ಅಂದ್ಲು. ಅವ್ ಅಂದಂಗ ಆಕೆ ಹೋಗಿ ಕರ್ಕೊಂಬಂದ್ಲು, ಬಂದ ಬಿಟ್ವು. ನೀ ಹೋಗಿ ನೀನ್ ಕರ್ಕೊಂಬ ಅಂದಲ್ಲ, ಮತ್ತೆ ತಲೆ ಆಗತ್ತದ ಮಕ್ಕೊಂಡಿದ್ದಲ್ಲ ಒಳಗೋಗಿ.
ಹಾ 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 ಹೌದ್ರಿ ಅತ್ತೀರ, ಹೌದು. ಆ, ಅದು ತೆಲ್ಲ ಹೋಗತೈತೆಲ್ಲ ಒಂಚೂರು ಮರ್ತಂಗ ಆಗೈತಾಳ್ರಿ ಎಲ್ಲ. ಹೋಗ್ಲಿ ಬಿಡ್ರಿ, ಹುಡುಗರು ಉಂಡಾವಿಲ್ರಿ?
ಅಯ್ಯ, ಮಸ್ತ್ ಉಂಡು. ಏನ್ ಅಲ್ಲಿ ಕುಣ್ಕೊಂತ ಕುಣ್ಕೊಂತ ಆಟ ಆಡಿದ್ದೇನು, ತಿಂದಿದ್ದೇನು ಬೇಡ. ಹಿಂಗೊಂದು ಓಡಕ್ಕಿದ್ವು, ಜೋಕಾಲಿ ಆಡ್ತಿದ್ವು, ಬರ್ತಿದ್ವು, ತಿಂತಿದ್ವು, ಹೋಗಿದ್ವು. ಅವಂತ್ರು ಇವತ್ತಿಲ್ಲಡಿಲ್ಲ. ರಾತ್ರಿ ಏನು ಬೇಡಮ್ಮ ನಮಗ ಉಣ್ಣಕ್ಕಂದವ್ ನಾಲ್ಕು.
ಅಲ್ಲ ಅತ್ತೀರ, ನೀವು ಮುದ್ದಿ ತಿಂದಿಲ್ಲ ಯಾರು? ಎಲ್ಲಿ ಹೋಗಿದ್ರಿ ಉಣ್ಣಾಕ?
ಅದ ಹೊಸ್ದಾಗಿ ಅವ್ರು ನಿಡ್ಗುಂದಿರ್ದಾರಲ್ಲ, ನಿಡ್ಗುಂದರ್ ತೋಟದಾಗ ಅದು ಎಂತದ ರೆಸಾರ್ಟ್, ರೆಸಾರ್ಟ ಏನ ಅದು, ಏನ ಅನ್ನವ ಇವ, ನನಗೂ ಲಕ್ಷಣ ಇಲ್ಲ ಅದು ರೆಸಾರ್ಟ. ಹ್ಮ್ ಒಟ್ಟ ಎಂತದ ಮಾಡ್ಯಾರ ನೋಡು ನಿಡಗುಂದರ್ ತೋಟದಾಗ. ಆ ತೋಟಕ್ಕ ಹುಡುಗರ್ನ ಕರ್ಕೊಂಡು ಹೋಗಿದ್ವಂತ ಮೊನ್ನೆ ಆ ಸಾಲ್ಯಾಗ ಕರ್ಕೊಂಡು ಹೋಗಿದ್ರು. ಅಲ್ಲೇನು ತಿನ್ನಕ್ ಉಣ್ಣಕ್ಕಿಲ್ಲ, ಬರೀ ಜಾರು ಬಂಡಿ ಅವೆಲ್ಲ ಹೊಸ್ದಾಗದಾರಲ್ಲ ಇವರು, ಮತ್ ಪ್ರಚಾರ ಮಾಡಕ್ ಕರ್ಸ್ಯಾರ ಹೋಟೆಲ್ಲರ ಅವ್ರನ್ನ. ಹುಡುಗರಿಗೋಸ್ಕರ ಇರೋದನ್ನ ಅಲ್ಲೆಲ್ಲ ಜಾರು ಬಂಡಿ ಆಡಕ್ಕೆಲ್ಲ ಬಿಟ್ಟಿದ್ರಂತ, ಗೇಮ್ ಎಲ್ಲ ಇದ್ವಂತ. ಯಾಕ ನಿನ್ ಮಗಳು ಏನು ಹೇಳಿಲ್ಲ ನಿನಗ?
ಅಯ್ಯೋ ಹೇಳ್ರತಾಳ್ರಿ, ಹಂಗ ಒದರ್ತಿರ್ತಾಳಲ್ಲ, ನಂಗೆ ಲಕ್ಷ್ಯ ಇಲ್ಲ.
ಹೌದನ? ಪ್ರತಿಭಾ ಅಂದ್ಲ ಮೊನ್ನೆ ಹೇಳಕತ್ತಿದ್ದಲ್ರಿ ಅತ್ತಿಯರ, ನನಗೆ ಹೇಳಾಳ ಅಂದ್ಲ. ಬಂದಾಕೆ ಅದನ್ನ ನೆನ್ಸ್ಕೊಂಬಂದ, ನಿನ್ನ ಮಗಳು ನಿನ್ನ ಮಗ ಅಷ್ಟ ಅಲ್ಲ, ಇವ್ ಎರಡು ಮನೆಗಿದ್ವಲ್ಲ ಇವಕ್ಕೂ ಬೇಟ ಹಚ್ಚಾರ. ಬಂದ್ ಬರ ಬರತ್ಲಿಗೆನ ಓಸು ಕುಣ್ಯಾಕತ್ಬಿಟ್ಟು ಇನ್ನೇನ್ ನಿಮ್ಮ ಮಾವ ಉಣ್ಬೋಕ ತಟ್ಟೆ ಕೈ ಇಟ್ಟು ಚಲೋ ಮಾಡ್ಬಿಟ್ರು. ನಾ ಉಣ್ಣಲ್ಲ ಮನೆಯಾಗ ಹೋದ್ರ ಅಲ್ಲಿಗೆ ಹೊಕ್ಕಿವಿ ನಾವು, ತೋಟಕ್ಕೆ ಹೊಕ್ಕಿವಿ ನಾವು, ಅದು ಎಂತದ ರೆಸಾರ್ಟ ರೆಸ್ಟೋರೆಂಟ ಅಲ್ಲಿಗೆ ಹೊಕ್ಕಿವಿ ಅಲ್ಲಿಗೆ ಹೊಕ್ಕಿವಿ ಅಂತ ಕುಣಿ ಹಾಕತ್ರ ಹೊಸರು. ಮತ್ತಿನ್ನೇನ್ ಮಾಡೋದೈತಿ, ಕುಣಿ ಹತ್ಲಿಗೆನ ನಡ್ರಿ ಎಲ್ಲಾರು ಹೋಗೋಣಂತಂದು ಕಾರ್ ಹಾಕೊಂಡು ಹೋದ್ವಿ ನಾವು. ನಿನ್ ಗಂಡನ್ನು ಕರ್ದ್ವಿ, ಬಾರ್ಲ ನಾವ್ರ ಹೋಗೋಣಂತ. ನಿನ್ನ ಗಂಡು ಹಾನ್ಲಿಲ್ಲ ಹ್ಞೂ ಅನ್ಲಿಲ್ಲ, ನೀನು ಹಾನ್ಲಿಲ್ಲ ಹ್ಞೂ ಅನ್ಲಿಲ್ಲ. ಮತ್ತೆ ಇನ್ನೇನೈತಿ, ಮುಖಂಡವನ ಬಿಡು ಎರಡು ಅವಂಗೂ ಯಾಕೆ ಸುಸ್ತದಂಗೈತೆ ಅಂತ ಮತ್ತೆ ನಾವು ಹೋಗಿ ಬಂದ್ವಿ. ನಾವು ಅಲ್ಲೇ ಉಂಡು ಬಂದೀವಿ.
ಏನ್ರ ಪಾರ್ಸಲ್ ತಗೋತೀನಿ ಅಂದ್ ನಾನು ಪ್ರತಿಭಾಗ. ಯಾಕ ಪ್ರತಿಭಾ ಆಕಿ ತೆಲ್ವೆ ತೆಲ್ವಿ ತನಕತ್ತಿದ್ದಿಲ್ರಿ, ಭಾಳ ಸುಸ್ತದಂಗಿತ್ತು, ಬ್ಯಾಡ ಅಂದ್ಲು. ಹಂಗಾಗಿ ಬಿಟ್ವಿ. ಮತ್ ಮನ್ಯಾಗ ಮುದ್ದಿನ ಇತ್ತಲ್ಲ, ಏನೋ ಒಂದ್ ನಾಲ್ಕು ಮುದ್ದಿ ಮಾಡ್ಯಾರಂತ ನೋಡು, ಇದ್ರದ್ದು ರಾಗಿ ಮುದ್ದಿ ಮಾಡಿಟ್ಟಾರಂತ. ಮತ್ ಜೋಳದ ಮುದ್ದಿನೂ ಮಾಡಿಲ್ಲ, ರಾಗಿ ಮುದ್ದೆ ಅದಾವು, ಮತ್ತೆ ಶೇಂಗಾ ಸಾರು ಅನ್ನ ಐತಿ, ಉಂಡು ಬಿಡು. ಆ ಹಂಗ ನಿನ್ ಗಂಡಗೆ ಹಾಕೊಡು, ನಾ ಬರ್ಲಾ?
ಏನಾತ್ರಿ ಅತ್ತೀರ, ನೀವೆಲ್ಲರೂ ಅದು ಹೊಸ ರೆಸಾರ್ಟಿಗೆ ಹೋಗಿ ಉಂಡು ಬಂದಿರ?
ಅಲ್ಲೇ ಉಂಡು ಬಂದ್ವಿ. ಯವ್ವ ನಿನ್ನ ಕರೆದ್ನೇವ, ನೀ ಎದ್ದೇಳೇ ಇಲ್ಲ, ಬಾಗ್ಲ ಹತ್ರ ಬಂದು ನಲ್ವತ್ತು ಸರಿ ಬಾಗ್ಲು ಬಿಡ್ತೀನಿ.
ಅಯ್ಯೋ ಹಾಳಾದಕ್ಕಿನ, ನಂಗೆ ಒಂದಿಟ್ಟು ನಿದ್ದೆ ಹತ್ತು ಬಿಟ್ಟೈತಿ ಅತ್ತಿಯರ, ನಂಗೆ ನಿದ್ದೆ ಹತ್ತಿದ್ ಬಿಡ್ರಿ, ಗೊತ್ತಾಗಿಲ್ಲ. ಹ್ಮ್, ರಾಗಿ ಮುದ್ದೆ ತಿನ್ಬೇಕಂತ್ರಿ.
ಯಾ ನಿನ್ನ ಅದೇನ್ ಮತ್ತೇನು ಕೆಡ್ಸೋದೈತನ್ಲೆ? ಆ ಅದೇನು ರಾತ್ರಿ ಮಾಡಿದ್ದೆ ಏನ್ ಮುಂಜಾನೆ ಮಾಡಿದ್ದೆ? ಈಗ ಮಾಡಿದ್ ಮಧ್ಯಾಹ್ನ. ತಿನ್ನೋಗು, ಉಂಡು ಮಕ್ಕೊಂಬಿಟ್ಟಿದ್ರ ಅಕ್ಕಿತ್ತು, ಉಂಡ್ಲಾರ್ದ ಮಕ್ಕೊಂಡು ಈಗ ಎದ್ದು ಬಂದಾಳೆ. ಈಗ ಹೋಗು, ಅವಂಗೂ ಹಾಕೊಡು, ನೀನು ತಗೊಂಡು ಹೋಗು, ಬಡ್ಬಡ ಹೋಗು.
ಸರಿ ರೀ ಅತ್ತಿಯರ, ಆತ್ ತೋರಿ, ಉಣ್ತೀವಿ. ನೀವು ಹೋರಿ, ನೀವು ಅಡ್ಡಾಗಿದ್ರನ ಅಡ್ಡಾಗ ಹೋರಿ.
ಯವ್ವ ನಿನ್ನ ಮಕ್ಕಳು ಎಲ್ಲಿ ಅಡ್ಡಾಗಿಸ್ಕೊಡ್ತಾರವ ಯವ್ವ, ಅದ್ರಾಗ ಮತ್ತೆ ಅವೇ ಎರಡು ಸೇರ್ಕೊಂಬಿಟ್ಟವ, ಬ್ಯಾಡ ಅವನು ಮನಿನ ಗ್ರೌಂಡ್ ಮಾಡ್ಕೊಂಬಿಟ್ಟವು. ಎಲ್ಲಿ ಯಾ ಮನ್ಯಾಗಿರೋ ಯಾ ಕೋಣೆನೂ ಬಿಡಲ್ಲ ನೋಡಿ, ಎಲ್ಲ ಕೋಣೆಗೂ ಮುಟ್ಟಾಟ ಆಡ್ತಾವು, ಎಲ್ಲ ಕೋಣೆಗೂ ಕಣ್ಣ ಮುಚ್ಚಾಡ್ತಾವು. ನನಗಂಕರು ತಲೆ ಚಿಟ್ಟ ಅಂದೋಗೈತಿ, ಮಕ್ಕಣಂಗಿಲ್ಲ ನಾನು. ಅವು ಇವು ಅಷ್ಟು ತೆಗಿಯಕತ್ತೀನಿ. ಇದಕ್ಕ ಮಾನವಮಿಗೆ ಹಸ್ಕಿ ಪಸ್ಕಿ ಹೋಗಿಬೇಕಲ್ಲ, ಮತ್ತೀಗ ಗಟ್ಟಕ್ಕೆ ಹಾಕ್ತೀವಿ ನಾವು.
ಸರಿ ರೀ ಅ- ಅತ್ತಿಯರ, ಉಂಡು ಬರ್ತೀನಿ ತೋರಿ, ನೀವು ಹೋಗಿರಿ.
ಮಾತೋಶ್ರೀಯವರ ಊಟವಾಯಿತಿ?
ಬಾಡೆ ಏನ್ ಮಾಡಕತ್ತಿದ್ದಿ ಕ್ವಾಣಿ ಸೇರಿ ಈಟತ್ತಾನೆ? ಆ ನಿನ್ನ ನಾವೆಲ್ಲರೂ ಅದು ಹೊಸ್ದಾಗೈತಲ್ಲ ಹೋಟೆಲ್, ಅದಕ್ಕೋಗಿ ತಿಂದು ಬಂದಿ ನೋಡು. ನೀವಿಬ್ರು ಬರ್ತಿದ್ರ?
ಹೌದಾ? ಏ ಹೋಲ್ ಬಿಡ್ಬೆ, ನಂಗೆ ಸುಸ್ತಾಗಿತ್ತೆ, ನಾ ಒಂದಿಟ್ಟು ಅಡ್ಡಾಗಿದ್ದೆ, ಹೊಟ್ಟೆ ಚೂರ್ನಕತೈತಿ. ಲೇ ಏನ್ ಮಾಡಿದೆ?
ಇವತ್ತು ಆಕಿ ಮಾಡಿಲ್ಲ, ನಿಮ್ಮ ಅತ್ತಿಗೆ ಮಾಡ್ಯಾಳ. ಆ, ಶೇಂಗಾ ಸಾರು ರಾಗಿ ಮುದ್ದೆ ಐತಂತ, ಅನ್ನ ಸಾರು ಐತಂತ, ಉಂಡು ಬಿಡು. ಹಾ
ಸುಮಂಗ್ಲಿ ಬಡ ಬಡ ಹಚ್ಕೊಡು, ಏನ್ ನಿಂತಿಯಲ್ಲ, ಹೊಟ್ಟೆ ಒಂದ್ ಚೂರ್ನಕತೈತಿ.
ಹ್ಞೂ ಹ್ಞೂ ನಂಗೂ ಹೊಟ್ಟೆ ಹಸ್ತೈತಿ, ತಡೀರಿ ಒಂದಿಟ್ಟು.
ನೀವು ಉಂಡ್ರಪ್ಪ, ನಾ ಹೊರಗೆ ಹೋಗ್ತೀನಿ.
ಏನ್ಲೇ ಇದು? ಇದೇ ಯಾವ ಪದ್ಧತಿ ಇದು? ನಮ್ಮ ಮನ್ಯಾಗ ಇಂಥವೆಲ್ಲ ಪದ್ಧತಿ ಇಲ್ಲ. ಚಂದಾಗ ಮಣಿ ಹಾಕಿ ಅಡ್ಡೊಣಗಿ ಇಟ್ಟು ನೀರಿಟ್ಟು ತಟ್ಟಿ ಹಚ್ಚಿ ನೀವು ಕೊಡ್ಬೇಕು, ನೀಟಾಗಿ ನೀಡ್ಬೇಕು. ಅದು ಬಿಟ್ಟು ಏನಿದು ಕೈಯಾಗ ತಾಟ್ ಕೊಟ್ಟು ಕುಂದ್ರಿಸಿದೆ ನಿಂದ್ರಿಸಿದೆಲ್ಲ, ನಾನು ಹಿಡ್ಕೊ ಅಂದೆ ಹಿಡ್ಕೊಂಡು ಏನಿದು?
ಅಯ್ಯಪ್ಪ, ಮೊದ್ಲು ಅದಕ್ಕೆ ಐತಿ ಒಂದಿಟ್ಟು ತಿನ್ ನೋಡ್ರಿ, ಆ, ಉಪ್ಪು ಗಿಪ್ಪು ಹೆಂಗೈತೆ ಅಂತ ಹೇಳಿ.
ಏ ಅತ್ತಿಯಮ್ಮ ಮಾಡಿರ್ತಾರಂದ್ರ ಚಲೋನೇ ಇರುತ್ತಾ, ತಲೆ ಕೆಶ ಬಿಡ. ಆ, ಅಲ್ಲಿ ಎಲ್ಲ ಇಡ್ಬಾ, ನೀರು ಪಾರು ಇಡ್ಬಾ.
ನೀವು ತಿಂದು ರುಚಿ ನೋಡ್ರಿ.
ಹ್ಮ್ ಥು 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 ನುಂಗ್ಯಾ ಬಿಟ್ಟು ನಾನು ಮುದ್ದಿನ. ಏನ್ಲೇ ಇದು ಇಷ್ಟು ಉಪ್ಪಾಕಿಯಲ್ಲ, ಉಪ್ಪಟ್ಟು ಉರ್ಲಾಗಿತ್ತಿದು ಮುದ್ದಿ. ಇದಕ್ಕೇನ್ರ ಅಡ್ಗೆ ಮಾಡೋ ಹುಟ್ಟಂತಾರನ ಇದಕ್ಕ? ಆ
ಅಯ್ಯೋ ಮೆಲ್ಕ ರೀ, ಮೆಲ್ಕ.
ಏನ್ ಮೆಲ್ಕ? ಆ ಏನ್ ಮೆಲ್ಕ? ಅತ್ತಿಯಮ್ಮ ಮಾಡಾರಂದೆಲ್ಲ ಅಡಿಗಿನ. ಏನಿದು ಉಪ್ಪು? ಆ ಇಂಥ ಬರೀ ಉಪ್ಪಾರ ಹಾಕ್ತಾರ ಯಾರಾರ? ಅಲ್ಲ, ನೀ ತಿಂದೇನ ನಿನಗೆ ಹೆಂಗ್ ಗೊತ್ತಾತು ಇದ್ರಾಗ ಉಪ್ಪು ಐತಂತಂದು? ಏನು
ಮಲ್ಕೋ,
ನಾನು ಅದೇನ ಮಾಡೋಕ್ಕೂ ಏನಾಗೈತಿ ಈಗ ನೋಡು. ಇಲ್ಲಿ ನೋಡ್ರಿ ಇಲ್ಲಿ, ನಾನು ಆ, ಬಯಸ್ಬೇಕು ನಿಮ್ಮ ಅತ್ತಿಗೆ ಮುನ್ನ ಅಂತ ಹೇಳಿ ಮುದ್ದಿಗೂ ಉಪ್ಪಾಕಿನಿ, ಸಾರಿಗೂ ಉಪ್ಪಾಕಿನಿ, ಅನ್ನಕ್ಕೂ ಉಪ್ಪಾಕಿನಿ. ಈಗ ನಮ್ಮಿಬ್ಬರಿಗೂ ತಿನ್ನಕ್ಕೆ ಏನೂ ಇಲ್ಲ, ಇದನ್ನ ತಿನ್ಬೇಕೀಗ. ಅಪ್ಪ, ನಾನು ನೋಡಿ ಎಂತ ಬರೀ ಹೊಟ್ಟೆ ಸತಿ, ಹೆಂಗ್ರಿ ತಿನ್ನೋದಿದನ್ನೀಗ? ನಾನೊಳ್ಳೆ ಉಪ್ಪಾಕಕ್ಕೆ ಹೋದೆ.
ಅಯ್ಯೋ ಹಾಳದಕ್ಯ, ಮೊದ್ಲು ನಾವು ಉಣ್ಣೋದು ತಿನ್ನೋದು ಮಾಡಾದ್ಮ್ಯಾಗ ಬ್ಯಾರೆ ಅಡ್ಗೆ ಉಪ್ಪು ಹಾಕ್ಬೇಕು. ಈಗ ನೋಡೀಗ ಉಪ್ಪು ತಿಂದವ ನೀರ್ ಕುಡಿಯಬೇಕನ್ನಂಗ ಆತ್ ನಮ್ದು. ನೀ ಮಾಡಿದ್ ನಾವ್ ತಿನ್ನಂಗಾತ? ನಾನ್ ನೋಡಿ ಹೊಟ್ಟೆ ಸಾಂಗಾಗೈತಿ.
ತಲೆ ಕೆಡ್ಸ್ಕೊಬೇಡ್ರಿ, ಅವಲಕ್ಕಿ ಉಂಡೆ ಏನೇನು ಅದಾವು ಚಕ್ಲಿ ಪಕ್ಲಿ ಕೊಡ್ತೀನಿ, ಅವ್ನು ತಿನ್ನನ.
ನಿನ್ನ ಕಪ್ಪಳಗಡಿಗೆ ಬಿಗಿತಿ ನಾನು. ನನಗ್ ಮೊದ್ಲ ಮಧ್ಯಾಹ್ನ ರೊಟ್ಟಿ ಪಲ್ಯ ಬೇಕ ಚಂದಾಗ ಊಟ. ಈ ಮುದ್ದಿ ಪುದ್ದಿನೂ ನಮಗ್ ಸರಿ ಹೋಗುದಿಲ್ಲ ಅಂತದ ತಿನ್ನಕ ತಿನ್ ಬಾಯಿ ಮುಚ್ಕೊಂಡು ಮತ್ತೆ ಕಿ- ಚಕ್ಲಿ ಅವಲಕ್ಕಿ ಕೊಡ್ತಾ ಅಂತ ಅವೇನು ಊಟ ಅನ್ಲಿ ಅದು? ಆ ಹೊಲ್ದಾಗ ದುಡಿಯಾಗ ಗಂಡಸ್ರ ನಾವು, ಹೊರತುಂಬ ಕೂಡ್ಬೇಕು ನಮಗ. ಶಿಸ್ತಾಗ ಒಂದ್ ಐದು ರೊಟ್ಟಿ ಪಲ್ಯವು ಚಂದಾಗ ಅನ್ನ ಸಾರು ಬೇಕು ನನಗ. ಇದು ನಿನಗಿಲ್ಲಡಿಲ್ಲಿ ನಿನಗ. ಹ್ಮ್, ಆತು ಮಾಡ್ತೀನಿ. ಅತ್ತಿಗೆ ಮಾಡ್ರಂದಲ್ಲ. ಅವ್ವಾ ಅವ್ವಾ.